ಅಂದರೆ ಇದೊಂದು ಮನರಂಜನೆ ಅಂತ ಕೂಡ ಹೇಳ್ಬೋದು. ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬೆಣ್ಣೆ ಕದಿಲಿಕ್ಕೆ ಯಾವ ರೀತಿಯೆಲ್ಲ ಕಸರತ್ತುಗಳನ್ನು ಮಾಡ್ತಿದ್ದನೋ ಅದೇ ರೀತಿಯಲ್ಲಿ ಈ ಒಂದು ವಿಚಾರಗಳು ನಡೀತಾ ಇವೆ.
16 ಟ್ರಕ್ಗಳಿವೆ, ಸ್ತಬ್ಧ ಚಿತ್ರಗಳಿವೆ. ಸೊ ಇದನ್ನೆಲ್ಲರೂ ವೀಕ್ಷಣೆಗೆ ಬರಬೇಕಾಗಿ ನಾವು ಕೇಳಿಕೊಳ್ತೇವೆ. ಯಾಕಂದರೆ Attavara ಅಂತ ಹೇಳುವಾಗ ಮೊಸರು ಕುಡಿಕೆಯಲ್ಲೇ ಫೇಮಸ್. ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು ಹಾಗೂ ಕ್ರಿಶ್ಚಿಯನ್ ಬಾಂಧವರು ಎಲ್ಲರೂ ಈ ಧಾರ್ಮಿಕ ಇದಕ್ಕೊಂದು ಪಾಲ್ಗೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಜಾತಿ ಧರ್ಮವಿಲ್ಲ.